ನಮಗೆ ಆ್ಯನಿವರ್ಸರಿ ಅಷ್ಟೊಂದು ಸೆಲೆಬ್ರೇಷನ್ ಮಾಡ್ಕೋಕೆ ಇಷ್ಟನ ಆಗಂಗಿಲ್ಲ. ಅಷ್ಟೇ ಆ್ಯನಿವರ್ಸರಿ ಅನ್ನೋಷ್ಟೊತ್ತಿಗೆ ನಮ್ಮ ಪಪ್ಪ ಮಮ್ಮಿ ಮತ್ತು ಅವ್ರ ಪಪ್ಪ ಮಮ್ಮಿ ಇಬ್ಬರೂ ಇರಬೇಕಂತ ಅಷ್ಟೂ ಅದೃಷ್ಟ ಇರೋಂಗಿಲ್ಲ. ಇಷ್ಟು ಅದೃಷ್ಟ ಸಿಕ್ಕಿದ್ದ ಪುಣ್ಯ ಅಂತ ನಾನು. ಇವ ಅವ್ರ ಮುಖದೊಳಗೂ ಅಷ್ಟು ಆ್ಯನಿವರ್ಸರಿ ಆ್ಯನಿವರ್ಸರಿ ಬಂದ ತಕ್ಷಣ ಅಷ್ಟೇನು ಖುಷಿ ಇರೋಂಗಿಲ್ಲ, ನಾನು ನೋಡ್ತಿರ್ತೇನಲ್ಲ. ಆದರೆ ಇವ ಅವ್ರನ್ನ ಪಡಿಬೇಕಂತಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದ್ದೇನೋ ಅಂತ ಅನಿಸ್ತೈತಿ. ಬಟ್ ಇಂಥ ಅಳಿಯನ್ ಪಡ್ಯಾಕ ಅವರು ಒಂದು ಸೈಡ್ ಅದೃಷ್ಟ ಮಾಡಿದ್ರಂತಂದು ಅನ್ನಿಸ್ಬೇಕು ಅವ್ರಿಗೆ ಮುಂದೆ ಆ ಟೈಮ್ ಬರಲಿ ಅಂತ.
ಹಿಂದೆ ಈ ಥರ ಡಿಸೈನ್ ಬಂದಿತ್ತಲ್ಲ, ಹಾಗಾಗಿ
ಮಾತಾಡ್ಸೋಕೆ ಎಲ್ರಿಗೂ ಇಷ್ಟನ, ಬಟ್ ಸೋಲಾಕ ಯಾರಿಗೂ ಇಷ್ಟ ಇರಂಗಿಲ್ಲಲ್ಲ, ಹಾಗಾಗಿ.
ಜಸ್ಟ್ ಇಡಿಸ್ಕೊಂಡೆ ನೋಡ್ರಿ ಹಂಗೆ. ನಂಗೆ ಕಲರ್ ಕಾಂಬಿನೇಷನ್ ಅಷ್ಟು ನಂಗೆ ಇಷ್ಟ ಆಯ್ತು. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to our channel. ನೋಡಿರಿ, ಇವಾಗ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತಂದು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತಂದು ಸ್ಟಾರ್ಟ್ ಮಾಡಿದೆ. ಯಾಕಂತಂದ್ರೆ ಶಾಪಿಗೆ ಬೇರೆ ಮತ್ತು ಅದು ಅಲ್ಲದೆ ಇವತ್ತು ನಮ್ಮದು ಆ್ಯನಿವರ್ಸರಿ, ಹಾಗಾಗಿ ನಾನು ದೇವರಿಗೆಲ್ಲ ಹೋಗಿಬಿಟ್ಟೆ, ಶಾಪಿಗೆ ಹೋಗಿದ್ದೆ. ಅದಾದಮೇಲೆ ಒಂದು ಕಾಲ್ ಬಂತು ನಮ್ಗೆ, ಅಂಗನವಾಡಿಯಿಂದ ಕಾಲ್ ಬಂತು. ನಾವೆಲ್ಲ ಅಂಗನವಾಡಿಗೆನ ಹೋಗ್ತೀವಲ್ಲ ಇಂಜೆಕ್ಷನ್ಗೆಲ್ಲ, ಹಾಗಾಗಿ ಅಂಗನವಾಡಿಗೆ ಹೋಗ್ಬೇಕಾತ. ಸರ ಸಡನ್ನಾಗಿನ ಇವ ಅವ್ರ ಗಿರೀಶನದು ಕರ್ಕೊಂಡು ಅಂಗನವಾಡಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬ, ಮತ್ತು ಅದು ಅಲ್ಲದೆ ಹೊಸ ತಾಯಿ ಕಾರ್ಡ್ ಮಾಡಿಸ್ಬೇಕಲ್ಲ, ನಾನು ಏನೂ ಎಂಟ್ರಿ ಮಾಡಿಸಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಏನಾಗ್ತೈತೋ ಏನೋ ಅಂತ ಅಂದ್ಕೊಂಡೆ. ನಾನು ಎಲ್ಲಿ ಹೋಗಿರಲಿಲ್ಲ ಸದ್ಯದ ಮಟ್ಟಿಗೆ. ಹಾಗಾಗಿ ಇವತ್ತು ಹೋದ್ರೆ ಆಯ್ತು ಅಂದ್ಬಿಟ್ಟು ಹೋದೆ. ಮತ್ತು ಇವಾಗ ಸ್ವಲ್ಪ ಸ್ವಲ್ಪ ನನಗೆ ಇವಾಗ ಫೋರ್ ಮಂತ್ಸ್ ಫೋರ್ ಮಂತ್ಸ್ ಇನ್ನೇನು ಮುಗ್ಯಾಕೆ ಬಂದವಲ್ಲ, ಸ್ವಲ್ಪ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗತೈತಿ. ಹಾಗಾಗಿ ಏನೋ ಒಂಥರ ಖುಷಿ ಅನಿಸ್ಬಿಟ್ಟು ಇವತ್ತು ಕರೆದಿದ್ರಲ್ಲ ಅಂತಂದು ಇಂಜೆಕ್ಷನನ್ನು ಮಾಡಿಸ್ಕೊಂಬಂದೆ ನಾನು. ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೊಂಡು ಆಮೇಲೆ ಇವತ್ತು ಅಡುಗೆ ಏನೂ ಮಾಡಿರಲಿಲ್ಲ ಮನೆಯೊಳಗೆ. ಹೇಳ್ಬೇಕಂತಂದ್ರೆ ಸ್ವಲ್ಪ ಗೆಣಸೆಲ್ಲ ಮನೆಯೊಳಗೆ ಗೆಣಸಿತ್ತು, ಹಾಗಾಗಿ ಗೆಣಸು ಕುದಿಯಾಕೆ ಇಟ್ಟಿದ್ದೆ ನಾನು. ಇನ್ನೇನು ಯುವ ಅವ್ರು ಬರೋ ಟೈಮ್ ಆಯ್ತು, ಸ್ವಲ್ಪ ಹಾಲೆಲ್ಲ ಕುಡಿದೆ. ಇನ್ನು ಯುವ ಅವ್ರು ಬರ್ತಾರಲ್ಲ, ಬರುವಾಗನ ಸ್ವಲ್ಪ ಏನಾದರೂ ತೊಗೊಂಬ ಅಂತಂದು ಅವ್ರಿಗೇನ ಹೇಳಿಬಿಟ್ಟೆ ನಾನು. ಹಾಗಾಗಿ ಅವ್ರು ಬಂದಮೇಲೆ ಇಬ್ಬರು ಸೇರಿ ಊಟ ಮಾಡಿದ್ರೆ ಆಯ್ತಂತಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಬಟ್ ರೆಸ್ಟ್ ಮಾಡೋಕ್ಕಿಂತ ಮೊದಲು ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ಬೇಕಾ, ಬಟ್ ಸ್ವಲ್ಪ ಟೈಮ್ ಇಲ್ಲ ಈಗ. ಹಾಗಾಗಿ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಅದು ಏನೂ ತೋರ್ಸೋಕೆ ಹೋಗಿಲ್ಲ. ಮತ್ತು ಅದು ಅಲ್ಲದೆ ಒಂದು ವಿಷಯ ಸೇರಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ಸ್ಕ್ಯಾನಿಂಗ್ ರಿಪೋರ್ಟ್ ಏನೂ ತೋರ್ಸೋಕೆ ಹೋಗಿಲ್ಲ ನಾನು. ನನ್ನ ಇವತ್ತು ಆ್ಯನಿವರ್ಸರಿಗೆ ಸೀರೆ ನಂಗೆ ಮಮ್ಮಿನೇ ತೊಗೊಂಬಂದಿದ್ರೆ ಹೆಂಗದ ಅನ್ನೋದನ್ನು ತೋರಿಸ್ತೇನೆ ತಡೀರಿ ನಿಮ್ಗೆ. ಇಂಜೆಕ್ಷನ್ ಮಾಡಿಸ್ಕೊಂಬಂದೇನಲ್ಲ, ಇದು ಸ್ವಲ್ಪ ಇವತ್ತು ಒನ್ ಡೇ ಪೂರ್ತಿ ಪೇನ್ ಆಗ್ತದೆ ಅಂತ ಹೇಳ್ಯಾರ. ಹಾಗಾಗಿ ಯಾಕೋ ಒಂಥರ ಸುಸ್ತು ಸುಸ್ತು ಅನ್ಸಾತಿತ್ತು, ಹಂಗಾಗಿ ಸ್ವಲ್ಪ ಹೊತ್ತು ಮಲ್ಕೋಬೇಕಂತ ಅನ್ಸಾತೈತಿ. ಆದ್ರೆ ಆದರೆ ಇವ್ರು ಬರೋ ಅಷ್ಟೊತ್ತಿಗೆ ನಾನು ಸಾರಿ ತೋರಿಸಿದ್ನಂದ್ರೆ ಹೆಂಗೋ ಈವ್ನಿಂಗೇ ಇಲ್ಲ ಅಂತಂದ್ರೆ ಒಂದು ಹೇಳ್ಬೇಕಂತಂದ್ರೆ ನಂಗೆ ಅಷ್ಟು ಇವಾಗ ಅದನ್ನ ಸೆಲೆಬ್ರೇಷನ್ ಮಾಡ್ಕೊಳ್ಳುವಷ್ಟು ಏನೂ ಮನಸ್ಸಿಲ್ಲ. ನಿನ್ನೆ ನೈಟನೇ ಎಲ್ಲ ಮುಗಿಸಿದ್ವಿ ನಾವು. ಸಿಂಪಲಾಗಿ ಜಸ್ಟ್ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾ ಯಾಕಂತಂದ್ರೆ ಒಂದು ಟೈಮ್ ಹುಷಾರಿರ್ತೈತಿ, ಇನ್ನೊಂದು ಟೈಮಿಗೆ ಒಂಥರ <clears throat> ನನಗೆ ಸುಸ್ತಾಗೋದು ಮತ್ತು ಬರೀ ಮಲ್ಕೋಬೇಕಾದ ಅನ್ನಿಸ್ತಿರ್ತೈತಿ. ಹಾಗಾಗಿ ಬೇಡ ಹೊರಗೆ ಹೋಗಿ ಮತ್ತು ಅದು ಅಲ್ದೆ ಇವು ಅವ್ರಿಗೆ ಏನೂ ತಂದು ಕೊಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರು. ಅವ್ರಿಗೂ ಏನೂ ತರಕ್ಕೆ ಹೋಗಬೇಡ, ನಾನು ಹೆಂಗೋ ಬರ್ಡೇ ಬಂತಲ್ಲ, ಇಲ್ಲ ಖುಷಿ ಬರ್ಡೇಗೆ ಅವಾಗ ಏನಾದರೂ ಹೋಗ್ತಾರೇನೋ ಅಂತ ಹೇಳಿ ನಾನು ಅವರು ಕೂಡ ಹ್ಞೂ ಅಂತಂದ್ರೆ. ಮತ್ತು ಅದು ಅಲ್ದೆ ಈ ಕೆಲ್ಸದ ಕೆಲ್ಸದ ಗದ್ದಲದೊಳಗೆ ಅವರು ಬ್ಯುಸಿ ಅದಾರ, ಮತ್ತು ನಾನು ಸ್ವಲ್ಪ ಶಾಪಿಗೆಲ್ಲ ಹೋಗಾತೀನಲ್ಲ, ಹಾಗಾಗಿ ನಾನು ಬ್ಯುಸಿ ಅದೀನಿ. ಮತ್ತು ಹೊರಗೆ ಹೋಗಾಕೂ ಇವಾಗೇನು ಅಷ್ಟು ಟೈಮೂ ಇಲ್ಲ ಮತ್ತು ಇಂಟ್ರೆಸ್ಟ್ನೂ ಇಲ್ಲ. ಹಾಗಾಗಿ ನಾನು ಸುಮ್ಮನಾಗೀನಿ. ಇವಾಗ ಅವ್ರಿಗೆ ಏನಾದರೂ ತೊಗೊಂಬಂದ್ರೆ ಆಯ್ತು ಅಂತಂದು ಅಂದ್ಕೊಳತ್ತೀನಿ, ಬಟ್ ಟೈಮ್ ಇಲ್ಲ ಅಂತಂದು. ಮತ್ತು ಅದು ಅಲ್ದೆ ನಾವು ಹೊರಗೆ ಹೋಗೋ ಸಿಚುವೇಶನ್ ಇಲ್ಲ ಅಂತಂದ್ಬಿಟ್ಟು ಮನ್ಯಾಗನೇ ಅದೇನಿ. ಮತ್ತು ಸರಿ ಇರಲಿ, ಇವಾಗ ತೋರಿಸ್ತೇನೆ ನಾನು ಬ್ಲೌಸು. ಫಸ್ಟ್ ಬ್ಲೌಸ್ ತೋರಿಸ್ತೇನೆ, ಆಮೇಲೆ ಸಾರಿ ತೋರಿಸ್ತೇನೆ. ಇದು ಹೋದ ವರ್ಷ ಇವ ಅವರ ಆ್ಯನಿವರ್ಸರಿಗೆ ಸೀರೆ ಕೊಡಿಸಿದ್ರಲ್ಲ, ಆ ಸೀರೆ ಬ್ಲೌಸ್ ಇದು. ಬಟ್ ಅವಾಗ ಏನಾಗಿತ್ತು ಅಂತಂದ್ರೆ ಒಂದು ಸೀರೆ ಅಷ್ಟೇ ಹಾಕ್ಕೊಂಡಿದ್ದೆ ನನಗೆ. ಮತ್ತು ಅದು ಅಲ್ಲದೆ ಬೇರೆ ಬೇರೆ ಮಮ್ಮಿ ಎಲ್ಲ ಸೀರೆ ಅದು ತೊಗೊಂಬಂದಿರ್ತಾರಲ್ಲ, ಅವನ್ನ ಹಾಕ್ಕೊಳ್ಳೋದು ಅದು ಆಗಿತ್ತು. ಈ ಥರ ಸೀ ಸಾರಿನೂ ಎಲ್ಲಿ ಉಟ್ಕೊಂಡು ಹೋಗೋಕ್ಕಾಗಿದ್ದಿಲ್ಲ. ಇವಾಗ ಮಮ್ಮಿ ಸ್ಟಿಚ್ ಮಾಡ್ಯಾರ. ನೋಡ್ಬೋದಿಲ್ಲ, ಸಿಂಪಲ್ಲಾಗಿ ಹೊಲ್ಸ್ಕೊಂಡೆ ನಾನು. ಈ ಥರ ಹೊಲ್ಸ್ಕೊಂಡಾರ, ಇದಕ್ಕೆ ಹೊಲಿಸ್ಕೊಟ್ಟಾರ ಮಮ್ಮಿ. ಇದು ಹಿಂದೆ ಈ ಥರ ಡಿಸೈನ್ ಬಂದಿತ್ತಲ್ಲ, ಹಾಗಾಗಿ ಏನು ಶೇಪ್ ಇಟ್ಟಿಲ್ಲ ಅವರ. ಇದು ಹೆಂಗೆ ಡಿಸೈನ್ ಐತಲ್ಲ ಹಂಗೆ ಹೊಲ್ದಾರ. ಸ್ಲೀವ್ಸ್ನು ಅಷ್ಟು ಶಾರ್ಟ್ ಇಷ್ಟ ಸ್ಲೀವ್ಸ್ ಇಟ್ಟಾರ. ನಂಗೆ ಭಾಳ ಇಷ್ಟ ಆಯ್ತು ಈ ಬ್ಲೌಸ್. ನೋಡ್ಬೋದಿಲ್ಲ ಈ ಥರ. ಮತ್ತಿನ್ನು ನೆಕ್ಸ್ಟ್ ಇದು ಮಮ್ಮಿ ತೊಗೊಂಬಂದಿದ್ದ ಸಾರಿ ನೋಡ್ಬೋದಿಲ್ಲ. ಈಗ ಒಂಥರ ಈ ಥರ ಬೋ ಇಡಿಸ್ಕೋದೆಲ್ಲ ಸ್ವಲ್ಪ ಟ್ರೆಂಡ್ ಐತಲ್ಲ, ಹಾಗಾಗಿ ಈ ಥರ ಬೋ ಇಡ್ಸ್ಕೊಂಡಿನಿ. ಮತ್ತು ಇದು ನೆಕ್ ನಂಗೆ ಈ ಈ ಶೇಪ್ ಭಾಳ ಇಷ್ಟ ಆಗ್ತೈತಿ, ಹಾಗಾಗಿ ಮಮ್ಮಿ ಇದ ಶೇಪ್ ಇಟ್ಟು ಹೊಲ್ದಾರ ನೋಡ್ಬೋದಿಲ್ಲ. ಸ್ಲೀವ್ಸ್ನು ಅಷ್ಟೇ, ಎರಡೂ ಒಂದು ಮೂರುವರೆ ಇಂಚ್ ಅಷ್ಟು ಇಡಿಸ್ಕೊಂಡೆ ನೋಡ್ಬೋದಿಲ್ಲ, ಎಷ್ಟು ಚೆನ್ನಾಗೈತಿ. ನಂಗಂತೂ ಇದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆತ. ಮತ್ತು ಕಲರ್ ಕಾಂಬಿನೇಷನ್ನು ಇಷ್ಟ ಆಯ್ತು ನನಗೆ. ಈ ಕಲರ ಮತ್ತು ಈ ಕಲರ್ ಐತಿ ಸೀರೆ. ಹೋದ ವರ್ಷ ಎರಡು ಎನಿ ಆ್ಯನಿವರ್ಸರಿಗೆ ಎರಡು ಸೀರೆ ಕೊಡಿಸಿದ್ರು ಅಂತ ಹೇಳಿದ್ನಲ್ಲ, ಒಂದು ಸಾರಿ ಬ್ಲೌಸ್ ಇದು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ಇಷ್ಟಪಟ್ಟು ತೊಗೊಂಬಂದಿದ್ದೆ ನಾನು. ಇದನ್ನು ಒಂದು ಎರಡು ಮೂರು ಸಾರಿ ಅಂತೂ ವೇರ್ ಮಾಡೀನಿ ನಾನು. ಹಾಗಾಗಿ ಅದು ಸ್ವಲ್ಪ ಹಳೇದಂತ ಅನ್ಸತೈತಿ.
ಇನ್ನು ಪಿಂಕ್ ಬ್ಲೌಸ್ ತೋರಿಸಿದ್ನಲ್ಲ ಅದ್ರ ಸಾರಿ ಇದು. ಫುಲ್ ಅಂದರೆ ಫುಲ್ ರಿಚ್ ಐತಿ, ಫುಲ್ ಗ್ರ್ಯಾಂಡ್ ಐತಿ. ಹೇಳ್ಬೇಕಂತಂದ್ರೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಕಲರ್. ಮೋಸ್ಟ್ಲಿ ಇವತ್ತು ನೈಟ್ ಇದನ್ನ ಉಟ್ಕೋಬೇಕಂತ ಐತಿ, ನೋಡ್ತೇನೆ ನಾನು. ನೈಟ್ ಹೆಂಗೋ ಪೂರ್ತಿಯಾಗಿ ಉಟ್ಕೋತೀನಲ್ಲ, ಅವಾಗ ನಾನು ವೀಡಿಯೋ ಹಾಕ್ತೀನಿ, ಅವಾಗ ನೋಡುವಂತ್ರೆ ಇನ್ನೂ ಪೂರ್ತಿಯಾಗಿ ನೀವು. ಇನ್ನು ನೆಕ್ಸ್ಟ್ ಮಮ್ಮಿ ತೊಗೊಂಬಂದಿದ್ದು ಸಾರಿ. ಈ ಕಲರ್ ಅಂತೂ ನನ್ನ ಕಡೆ ಒಂದು ಸಾರಿನೂ ಇರಲಿಲ್ಲ ಮತ್ತು ಒಂದು ಡ್ರೆಸ್ನೂ ಇರಲಿಲ್ಲ. ಹಾಗಾಗಿ ನಾನು ಈ ಕಲರ್ ಅವರೇ ಇಷ್ಟಪಟ್ಟು ತೊಗೊಂಬಂದಾರ. ಹಾಗಾಗಿ ನನ್ಗೆ ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಮತ್ತು ಹಾಕೊಂಡಾಗೂ ಅಷ್ಟು ಫುಲ್ ರಿಚ್ಚಾಗಿ ಚಲೋ ಕಾಣಿಸುತ್ತೆ ಪಾರ್ಟಿ ವೇರ್ ಎರಡೂ. ಹಾಗಾಗಿ ನಂಗೆ ಭಾಳ ಇಷ್ಟ ಆಯ್ತು. ಮತ್ತು ಹೇಳ್ಬೇಕಂತಂದ್ರೆ ಇದು ಏನು ಡಿಸೈನ್ ಬಂದೈತಲ್ಲ, ಈ ಥರ ಡಿಸೈನ್ ಬಂದ್ರೆ ನಂಗೆ ಇಷ್ಟ ಆಗ್ತೈತಿ. ಈ ಥರ ಕಟ್ ವರ್ಕ್ ಎಲ್ಲ ಬಂದರೆ ಇಷ್ಟ ಆಗ್ತಾವೆ ನನಗೆ. ಕಲರ್ ಕಾಂಬಿನೇಷನ್ನು ಅಷ್ಟು ನಂಗೆ ಇಷ್ಟ ಆಯ್ತು. ಮತ್ತು ಈ ಈ ಥರ ಸಾರಿ ಇವಾಗ ಏನೈತಲ್ಲ ಟ್ರೆಂಡಿಂಗ್ ಒಳಗೈತಿ, ಹಾಗಾಗಿ ಇರಲಿ ಅಂದ್ಬಿಟ್ಟು ಮಮ್ಮಿ ಫೋಟೋ ಬಿಟ್ಟಿದ್ರಲ್ಲ ಅವಾಗ ಓಕೆ ಮಾಡಿದೆ ನಾನು ಕೂಡ. ಚೆನ್ನಾಗೈತೆ, ನನಗೆ ಇಷ್ಟ ಆಯ್ತು. ಹಾಗಾಗಿ ಎರಡರೊಳಗೆ ಒಂದು ಯಾವುದಾದ್ರೂ ಉಟ್ಕೋತೇನೆ ನಾನು. ನನಗೆ ಜಾಸ್ತಿ ಅಂತಂದ್ರೆ ಪಿಂಕ್ ಉಟ್ಕೋಬೇಕಂತ ಐತಿ, ಇವ ಅವ್ರನ್ನ ಕೇಳಿಬಿಟ್ಟು ಉಟ್ಕೋತೇನೆ. ಸರಿ ಫ್ರೆಂಡ್ಸ್, ಇನ್ನು ಇವ ಅವ್ರು ಬಂದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇನ್ನು ಇಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಮಳೆ ಆದಮೇಲೆ ತುಂಬೈತವೆ, ಏನು ನೀರು ಬಿಟ್ಟು ತುಂಬಿಸ್ಯಾರೋ ಏನೋ ಗೊತ್ತಿಲ್ಲ, ಬಟ್ ಅರ್ಧ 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 ತುಂಬ್ಕೋತ ಪೂರ್ತಿಯಾಗಿ ತುಂಬಿಟ್ಟೈತೆ ಅದೆಲ್ಲ ಟ್ಯಾಂಕ್. ನೋಡ್ಬೋದು ಇಲ್ಲೇ ನಾನು ಭಾಳ ದಿನ ಆಗಿತ್ತು ತೋರಿಸ್ಬೇಕಂತ ಅನ್ನಕತ್ತ, ಬಟ್ ತೋರ್ಸೋಕ್ಕಾಗಿರಲಿಲ್ಲ. ಇಲ್ಲಿ ಕೊತ್ತಂಬರಿ ಮತ್ತು ಮೆಂತೆ ಮತ್ತು ಒಂದಿಷ್ಟು ಉಳ್ಳಾಗಡ್ಡಿ ಬೀಜ. ಅದಾದಮೇಲೆ ನಾನು ಒಂದು ಸ್ವಲ್ಪ ಮನೆ ಒಳಗೆ ಬಟ ಪೊಟ್ಯಾಟೊ ಎಲ್ಲ ಚಿಗುರು ಬಂದಿದ್ವು, ಅವನ್ನೆಲ್ಲನೂ ಸ್ವಲ್ಪ ಕಟ್ ಮಾಡಿ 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 ಹಾಕಿದ್ದೆ. ಅವು ಕೂಡ ಚೆನ್ನಾಗಿ ಮೊಳಕೆ ಬಂದು ಎಷ್ಟು ಚೆನ್ನಾಗಿ ಗಿಡ ಬಿಟ್ಟಾವ. ಇನ್ನು ಮಳೆ ಆಗೋಕ್ಕಿಂತ ಮೊದಲು ಸ್ವಲ್ಪ ಈ ಥರ ನಾವು ಗಿಡನ ಕಟ್ ಮಾಡಿಬಿಟ್ರೆ ಆಮೇಲೆ ಎಷ್ಟು ಚೆನ್ನಾಗಿ ಮೊಗ್ಗು ಬಿಡ್ತಾವೆ ನೋಡ್ಬೋದು. ಇಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗು ಬಿಟ್ಟಾವ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮೊಗ್ಗು ಬಿಟ್ಟಾವ ಈ ಸರಿ ಅಂತೂ ಗುಲಾಬಿ ಗಿಡದೊಳಗೆ. ಅದಾದಮೇಲೆ ಸ್ವಲ್ಪ ನಮ್ಮ ಮನೆಯೊಳಗೆ ಇದು ಏನಪ್ಪ ಅದು ಶುಂಠಿ ಸ್ವಲ್ಪ ಚಿಗುರು ಬಂದಂಗೆ, ಚಿಗುರಂತೂ ಅಲ್ಲ, ಸ್ವಲ್ಪ ಗ್ರೀನ್ ಕಲರ್ ಆದಂಗೆ ಆಗಿತ್ತು. ಅದನ್ನೂ ಅಲ್ಲಿ ಸ್ವಲ್ಪ ನಾನು ಹಿಂಗೆ ಮನೆಯೊಳಗೆ ಹಾಕಿದ್ದೆ, ಅದು ಕೂಡ ಗಿಡ ನಾಟೈತಿ. ಅದಾದಮೇಲೆ ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿ ಬಿದ್ದಿದ್ವು, ಅವನು ಹಾಕಿದ್ದೆ ನಾನು. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಮನೆಯೊಳಗೆಲ್ಲ ತೊಗೊಂಬಂದಿದ್ವಲ್ಲ ನಾವು, ಅದ್ರೊಳಗಿನ ಬೀಜ ತೆಗೆದುಬಿಟ್ಟು ಹಂಗೆ ಸ್ವಲ್ಪ ಹಾಕಿದ್ದೆ. ಅವೆಲ್ಲನೂ ಚೆನ್ನಾಗಿ ಗಿಡ ನಾಟಿದ್ದು ಅಂತ ಅಂದ್ಬಿಟ್ಟು ಹೊರಗೆ ಸ್ವಲ್ಪ ಪ್ಲೇಸ್ ಇತ್ತು, ಅಲ್ಲಿ ಹಾಕ್ಕೊಂಡಿದ್ದೆ ನಾನು. ಚೆನ್ನಾಗಿ ಬಂದವು ನೋಡ್ಬೋದು ಇಲ್ಲೇ. ಇನ್ನು ನೈಟ್ ಸೆಲೆಬ್ರೇಷನ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವು ಅವ್ರಿಗೆ ಸರ್ಪ್ರೈಸ್ ಕೊಟ್ರೆ ಆಯ್ತು ಅಂತಂದು ನಾನು ಕೇಕ್ ತಂದು ಇಟ್ಟಿದ್ದೆ ನಾನು. ಇಲ್ಲೇ ನಾ ನಾನು ಹೋಗೋಕ್ಕಾಗಿಲ್ಲ, ಹಾಗಾಗಿ ನಮ್ಮ ಮನೆ ಕಡೆದವ್ರ ಕಡೆಯಿಂದ ತರಿಸಿಟ್ಟಿದ್ದೆ ನಾನು. ಇವು ಅವ್ರಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆದ್ರೆ. ಹೇಳ್ಬೇಕಂದ್ರೆ ನಮ್ಗೆ ಆ್ಯನಿವರ್ಸರಿ ಅಷ್ಟೊಂದು ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಇಷ್ಟನ ಆಗಂಗಿಲ್ಲ. ಆದ್ರೂ ಈ ಎಲ್ಲ ಕೆಲಸಗಳ ಮಧ್ಯೆ ಇದೊಂದು ಏನಾದರೂ ಒಂದು ದಿನ ಒಂದು ಒಂದು ಐದು ನಿಮಿಷ ಆದರೂ ಖುಷಿಯಾಗಿರೋಣ ಅಂತಂದ್ಬಿಟ್ಟು ಈ ಥರ ಎಲ್ಲ ಅದ್ರಾಗೂ ಈ ಖುಷಿ ಬಂದಾಳಲ್ಲ, ಹಾಗಾಗಿ ನಾವು ಮನೆಯೊಳಗೆ ಈ ಥರ ಸೆಲೆಬ್ರೇಷನ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಅಂದ್ಬಿಟ್ಟು ಆಕೆ ಬರ್ತಡೇ ಒಂದು ಬಿಟ್ಟರೆ ನಮ್ದು ಆ್ಯನಿವರ್ಸರಿ, ಇಲ್ಲ ಅಂತಂದರೆ ಯುವ ಅವ್ರ ಬರ್ಡೇ ಇಷ್ಟು ನಾನು ಸೆಲೆಬ್ರೇಷನ್ ಮಾಡ್ತೀನಿ. ನನ್ನ ಬರ್ಡೇ ನಾ ಮಾಡ್ಕೋಬೇಕಂತೇನು ಮಾಡೋಂಗಿಲ್ಲ, ಬಟ್ ಯುವ ಅವರಿಗೆ ಮತ್ತು ಖುಷಿಗೆ ಸ್ವಲ್ಪ ಆದರೂ ಖುಷಿ ಆಗಲಿ ಅಂದ್ಬಿಟ್ಟು ಮಾಡ್ತೇನೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇದು ಆ್ಯನಿವರ್ಸರಿ ನಮ್ಮ ಮದುವೆ ದಿನ ಅನ್ನೋಕ್ಕಿಂತನೂ ಮದುವೆ ಆಗಿದ್ದ ದಿನ ಅನ್ನೋಕ್ಕಿಂತನೂ ಎಷ್ಟೋ ಜೀವಗಳ ಕಣ್ಣೀರು ಹಾಕಿದ ದಿನಾನ ಅಂತ ಹೇಳ್ಬೋದು ಇದು. ಅದರದ್ದು ಹೇಳಾಕತ್ರ ನನಗೆ ಭಾಳ ಅಂದ್ರೆ ಭಾಳ ಸಿಕ್ಕಾಪಟ್ಟೆ ಫೀಲ್ ಆಗ್ತೈತಿ. ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ, ಬಂದಿದ್ದನ್ನು ಅನುಭವಿಸ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ನಾವು ಮಾಡ್ಕೊಂಡೀವಿ ಅಂದಮೇಲೆ ಅದನ್ನು ನಾವು ಅನುಭವಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ಮತ್ತು ಆದಷ್ಟು ನನ್ನ ವಿಡಿಯೋ ಒಳಗೆ ನಾನು ಖುಷಿ ವಿಷಯನ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ಖುಷಿ ವಿಷಯನ ಶೇರ್ ಮಾಡ್ಕೋತೀನಿ. ಆದಷ್ಟು ನನ್ನ ಫೀಲಿಂಗ್ಸ್ ಆಗಲಿ, ಆದಷ್ಟು ನನ್ನ ನೋವಾಗಲಿ ಯಾವುದನ್ನು ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ. ಆದ್ರೂ ಒಂಥರ ಬೇಜಾರು ಅನ್ನಿಸ್ತಿರ್ತೈತಿ. ಯಾಕಂತಂದ್ರೆ ಆ್ಯನಿವರ್ಸರಿ ಅಂದ ಕೂಡ್ಲೇನ ನನಗೆಲ್ಲ ನಮ್ಮ ಮನೆ, ನಮ್ಮ ಪಪ್ಪ ಮಮ್ಮಿ ಎಲ್ಲರೂ ನೆನಪಾಗ್ತಿರ್ತಾರೆ. ಅಲ್ಲಿಂದ ಬಂದಿದ್ದ ಆ ಟೈಮ್ ಎಲ್ಲನೂ ನೆನಪಾಗ್ತಿರ್ತೈತಿ ನನಗೆ. ಯಾಕಂತಂದ್ರೆ ವೀಡಿಯೋ ನೋಡಾಕತ್ರ ಸಾಕು, ಅದೇ ಆ್ಯನಿವರ್ಸರಿ ಮದ್ವೆ ಅದು ಡೇಟ್ ಬಂದ್ರೆ ಸಾಕು ನಮ್ಮ ಮನೆ ಕಡೆಯಿಂದನೇ ನೆನಪಾಗ್ತಿರ್ತೈತಿ ನನಗೆ. ಹಂಗಾಗಿ ನನಗೆ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತಂದು ಅನ್ಸೋದೇನೇ ಇಲ್ಲ. ಮೂರು ವರ್ಷ ಆಯ್ತು, ಮೂರು ವರ್ಷ ಆದರೂ ನಂಗೆ ಒಂದು ಸಾರಿನೂ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೋಬೇಕಂತಂದು ಅನ್ಸೇನೇ ಇಲ್ಲ. ಮತ್ತು ಅದ್ರ ಬ್ಯಾಕೆಲ್ಲ ಬ್ಯಾಕ್ ಡೇಸ್ ಎಲ್ಲ ಬರ್ತಿರ್ತಾವಲ್ಲ, ಅವಾಗೆಲ್ಲ ಅನಿಸ್ತಿರ್ತೈತಿ ಇವು ಅವ್ರಿಗೆ ಏನಾದರೂ ತಂದು ಕೊಟ್ರೆ ಆಯ್ತು, ನೀಟಂಗೆ ಸ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಆಯ್ತು, ಎಲ್ಲರೂ ಮರ್ತೀವಲ್ಲ ಈಗ ಅಂತ ಅನಿಸ್ತಿರ್ತೈತಿ. ಬಟ್ ಅದ್ರ ಯಾವಾಗಲೂ ಮರೆಯೋಕ್ಕಾಗಂಗಿಲ್ಲ, ಎಲ್ಲರೂ ಮರಿಬೋದು, ಬಟ್ ಅನುಭವಿಸಿ ಅನುಭವಿಸಿದವ್ರು ಮರೆಯೋಕ್ಕಾಗಂಗಿಲ್ಲ ಅದನ್ನು. ಒಂದು ದಿನ ಈ ಖುಷಿ ಖುಷಿಯಿಂದನ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡುವಂಥ ಟೈಮ್ ಬರಲಿ ಅಂತನ ಆ ದೇವ್ರ ಕಡೆ ಕೇಳ್ಕೊತೇನೆ ನಾನು. ಎಲ್ಲರೂ ಆದಷ್ಟು ಎಲ್ಲರೂ ಕೂಡ ಇದ್ದು ಎಲ್ಲರೂ ಖುಷಿ ಪಡ್ಬೇಕು. ಹೆಂಗೆ ನಾವೆಲ್ಲರನ್ನೂ ಕಣ್ಣೀರು ಹಾಕ್ಸಿದ್ದೀವಲ್ಲ, ಆ ಕಣ್ಣೀರಿಗೆ ಒಂದಿನ ನಮ್ಮಿಂದ ಕೊನೆ ಆಗ್ಬೇಕು. ಮತ್ತು ನಮ್ಮಿಂದ ಅದಕ್ಕೆ ಏನಪ್ಪ ಅಂತಂದ್ರೆ ಇನ್ನು ನಾವು ಚೆನ್ನಾಗಿದ್ದೀವಲ್ಲ ಅಂತಂದ್ಬಿಟ್ಟು ಅವ್ರಿಗೆ ಸಮಾಧಾನ ಆಗಿ ಅವ್ರೂ ಖುಷಿ ಖುಷಿಯಾಗಿ ಮುಂದೆ ಚಲೋ ಆಯಿತು ಅಂತಂದು ಇರ್ಬೇಕಂತ ನನಗೆ ಆಸೆ. ಹಾಗಾಗಿ ನಾನು ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ಇಷ್ಟ ಆಗಂಗಿಲ್ಲ. ಆದ್ರೂ ಸ್ವಲ್ಪ ಒಂದು ಐದು ನಿಮಿಷ ಆದ್ರೂ ಖುಷಿಯಾಗಿರ್ಬೇಕಲ್ಲ, ಹೆಂಗೋ ಆಗೈತಿ ಅಂದಮೇಲೆ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು. ಕೆಲವೊಂದಿಷ್ಟು ಜನಕ್ಕೆ ಇಷ್ಟ ಇರಂಗಿಲ್ಲ, ನನಗೆ ಇಷ್ಟ ಆದ್ರೂ ಐತಿ. ಕೆಲವೊಂದಿಷ್ಟು ಜನಕ್ಕೆ ಇಷ್ಟೂ ಅದೃಷ್ಟ ಇರಂಗಿಲ್ಲ. ಇಷ್ಟ ಅದೃಷ್ಟ ಸಿಕ್ಕಿದ್ದ ಪುಣ್ಯ ಅಂತ ನಾನು. ಇವು ಅವ್ರ ಮುಖದೊಳಗೂ ಅಷ್ಟು ಆ್ಯನಿವರ್ಸರಿ ಆ್ಯನಿವರ್ಸರಿ ಬಂದ ತಕ್ಷಣ ಅಷ್ಟೇನು ಖುಷಿ ಇರಂಗಿಲ್ಲ. ನಾನು ನೋಡ್ತಿರ್ತೇನಲ್ಲ ಯಾವಾಗಲೂ ಅಷ್ಟು ಅವ್ರು ಜಾಸ್ತಿ ಫೀಲ್ ಆಗಿರ್ತಾರೆ ಹೊರತು ಅವ್ರೇನು ಅಷ್ಟು ಖುಷಿಯಾಗಿರಂಗಿಲ್ಲ. ಇಲ್ಲ ಮುಂದೆ ಏನಾದರೂ ತಂದು ಕೊಡ್ತೇನೆ ಅಂತ ಕೇಳಿದ್ರೆ ಮುಂದೆ ಯಾವಾಗಾದರೂ ತಂದು ಕೊಡುವಂತೆ, ಬರ್ಡೇಗೆ ತಂದು ಕೊಡುವಂತೆ ಅಂತಲೇ ಹೇಳ್ತಿರ್ತಾರೆ. ಈ ಆ್ಯನಿವರ್ಸರಿಗೆ ತಂದು ಕೊಡುವಂತೆ ಯಾವಾಗಲೂ ಹೇಳಿಲ್ಲ ನನಗೆ, ಯಾವಾಗೂ ಒಂದು ದಿನವೂ ಹೇಳಿಲ್ಲ ಅವ್ರು. ಹಾಗಾಗಿ ನನಗೂ ಸ್ವಲ್ಪ ಅರ್ಥ ಆಗ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಆದ್ರೂ ಅವ್ರ ಜೊತೆ ನಾನು ಖುಷಿಯಾಗಿದ್ದೇನೆ, ನನ್ನ ಜೊತೆ ಅವರೂ ಖುಷಿಯಾಗಿದ್ದಾರೆ. ಅದಾದಮೇಲೆ ಖುಷಿ ಬಂದಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀವಿ ನಾವು. ಫ್ಯಾಮಿಲಿ ಒಳಗೆ ಪಪ್ಪ ಮಮ್ಮಿ ಇಬ್ಬರಿಗೆ ಒಬ್ಬರು ಪಪ್ಪ ಮಮ್ಮಿ ಅದಾರ. ಈಗ ಜ ಹೇಳ್ಬೇಕಂತಂದ್ರೆ ಆದಷ್ಟು ಬೇಗ ನೆಕ್ಸ್ಟ್ ಆ್ಯನಿವರ್ಸರಿ ಅನ್ನೋಷ್ಟೊತ್ತಿಗೆ ನಮ್ಮ ಪಪ್ಪ ಮಮ್ಮಿ ಮತ್ತು ಅವ್ರ ಪಪ್ಪ ಮಮ್ಮಿ ಇಬ್ಬರೂ ಇರಬೇಕಂತ ಆಸೆ ನನಗೆ. ಆದಷ್ಟು ದೇವರ ಒಂದು ಮಾಡಲಿ ಎಲ್ರೂ ಕೂಡ ಅಂತಲೇ ಹೇಳ್ತೇನೆ ನಾನು, ಹೇಳಕ್ಕೆ ಇಷ್ಟಪಡ್ತೇನೆ. ದೇವ್ರ ಕಡೆಯೂ ಅದನ್ನ ಬೇಡ್ಕೋತೀವಿ ನಾವು.
ಯಾವಾಗ ಆಗ್ತೈ ಆಗೋ ಟೈಮ್ ಬಂದಾಗೆಲ್ಲ ಆಗ್ತೈತಿ. ಬಟ್ ಮಾತಾಡ್ಸೋಕೆ ಎಲ್ರಿಗೂ ಇಷ್ಟನ, ಬಟ್ ಸೋಲಕ್ಕೆ ಯಾರಿಗೂ ಇಷ್ಟ ಇರಂಗಿಲ್ಲಲ್ಲ. ಹಾಗಾಗಿ ನಾವು ಇವಾಗ ಆರಾಮದೀವಿ, ಅವರೂ ಆರಾಮದಾರ. ಅಷ್ಟರ ಮಟ್ಟಿಗೆ ಸ್ವಲ್ಪ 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 ಒಂದು ಆಗ್ತೀವಿ ಅಂತಂದು ನಮಗೂ ಅನ್ನಿಸ್ತಿರ್ತೈತಿ, ಅವ್ರಿಗೂ ಅನ್ನಿಸ್ತಿರ್ತೈತಿ. ಆದರೆ ಒಂದಾಗೋ ಟೈಮ್ ಬಂದಾಗ ಎಲ್ಲ ಒಂದಾಗೋದು ಹೆಂಗೆ ಅದು ಬೇರೆ ಆಗೋ ಟೈಮ್ ಬಂದಿತ್ತು ಅವಾಗ ಬೇರೆ ಆದ್ವಿ, ಒಂದಾಗೋ ಟೈಮ್ ಬಂದಾಗ ಒಂದಾಗ್ತೀವಿ. ಆದರೆ ಇವ್ರನ್ನ ಪಡಿಬೇಕಂತಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದ್ದೇನೋ ಅಂತ ಅನ್ನಿಸ್ತೈತಿ. ಬಟ್ ಇಂಥ ಅಳಿಯನ ಪಡ್ಯಾಕ ಅವರು ಒಂದು ಸೈಡ್ ಅದೃಷ್ಟ ಮಾಡಿದ್ರಂತಂದು ಅನ್ನಿಸ್ಬೇಕು ಅವ್ರಿಗೆ ಮುಂದೆ. ಆ ಟೈಮ್ ಬರಲಿ ಅಂತ ಅಷ್ಟೇ ಕೇಳ್ಕೊತೇನೆ ನಾನು. ಇವಾಗಂತೂ ಅವ್ರು ಏನು ಕಡಿಮೆ ಮಾಡಿಲ್ಲ ನನಗೆ. ಅವ್ರ ಮಮ್ಮಿ ಪಪ್ಪ ಆದ್ರೂ ಅಷ್ಟೆ, ಅವ್ರು ಬಂದ ತಕ್ಷಣನ ಅವ್ರ ಮಮ್ಮಿ ಪಪ್ಪ ಏನಂದ್ರಲ್ಲ ಅವ್ರನ್ನ ಅವ್ರು ಇವರ ಇಬ್ಬರಿಗೆ ಮಮ್ಮಿ ಪಪ್ಪ ಅಂತ ಹೇಳ್ಬಿಟ್ಟು ನನ್ನ ಚೆನ್ನಾಗೇ ನೋಡ್ಕೊತಾ ಬಂದ್ರೆ ಮ ಅವ್ರ ಮಮ್ಮಿ ಪಪ್ಪನೂ ಅಷ್ಟು ನನ್ನ ಸೊಸಿನ ಅಂತ ಕೇಳಿದ್ರೆ ಮಗಳ್ರಿ ಅಂತಲೇ ಹೇಳ್ತಾರೆ ಎಲ್ಲರ ಜ ಎಲ್ಲರ ಮುಂದೂ. ಅದು ನನಗೆ ಸಾಕು, ಖುಷಿ ಆಗ್ತೈತಿ. ನಮ್ಮ ಮಮ್ಮಿ ಪಪ್ಪ ಏನು ಮಾಡಬೇಕಾಗಿತ್ತಲ್ಲ ಅದನ್ನು ಅವ್ರ ಮಮ್ಮಿ ಪಪ್ಪನೂ ನಾನು ಮಾಡ್ಕೋತನೇ ಬಂದಾರ. ಹಾಗಾಗಿ ಅವ್ರ ಮುಂದೆ ನನ್ನ ನೋವು ತೋರಿಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಆದಷ್ಟು ನನ್ನ ಖುಷಿನ ಎಲ್ಲರ ಮುಂದೂ ಶೇರ್ ಮಾಡ್ಕೊತಾ ಹೋಗ್ತೇನೆ ನಾನು. ನೋವು ಎಲ್ರಿಗೂ ಇರ್ತಾವೆ, ಬಟ್ ಪದೇ ಪದೇ ತೋರಿಸ್ಕೊಳ್ಳೋದ್ರಿಂದ ಇನ್ನೊಬ್ಬರ ಮನಸ್ಸಿಗೂ ನೋವಾಗ್ತೈತಿ, ನಮ್ಮ ಮನಸ್ಸಿಗೂ ನೋವಾಗ್ತೈತಿ. ಅದ್ರಾಗ ಹೆಂಗಂತಂದ್ರೆ ಇವಾಗ ಖುಷಿ ಬಂದಮೇಲೆ ಆಕೆ ನಮ್ಮ ಮಮ್ಮಿ, ಆಕೆ ನಮ್ಮ ಪಪ್ಪ, ಇವಾಗ ಅವರ ನಮ್ಮ ಮಮ್ಮಿ ನಮ್ಮ ಪಪ್ಪ. ಅದಾದಮೇಲೆ ಇವಾಗ ಅವ್ರ ಪಪ್ಪ ಮಮ್ಮಿ ಹೆಂಗೆ ಅದಾರಲ್ಲ ಅವ್ರ ಜೊತೆ, ಅಂದರೆ ಇವ ಅವ್ರ ಜೊತೆ ಹೆಂಗೆ ಅದಾರಲ್ಲ ಇವ ಅವ್ರ ಜೊತೆ ಹೆಂಗೆ ಅದಾರಲ್ಲ ಅದಕ್ಕಿಂತ ಹೆಚ್ಚಾಗಿ ನನ್ನ ಜೊತೆ ಜಾಸ್ತಿನ ಕ್ಲೋಸ್ ಆಗಿರ್ತಾರೆ ಮತ್ತು ನನ್ನ ಜಾಸ್ತಿನೇ ಇಷ್ಟಪಡ್ತಾರೆ. ಅವ್ರು ಒಂದಕ್ಕೂ ನನಗೆ ಯಾವುದಕ್ಕೂ ಕಡಿಮೆ ಮಾಡೋಂಗಿಲ್ಲ. ಹೇಳ್ಬೇಕಂತಂದ್ರೆ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಇರಾಕೆ ಬಿಡ್ತಾರೆ. ಅದಾದಮೇಲೆ ತಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನನ್ನ ಖುಷಿ ಖುಷಿಯಾಗಿ ಇರ್ಸಾಕೆ ಬಿಡ್ತಾರೆ ಹೇಳ್ಬೇಕಂತಂದ್ರೆ. ಹಾಗಾಗಿ ನನ್ನ ಯಾವುದನ್ನು ಅವ್ರ ಮುಂದೆ ನೋವು ತೋರಿಸ್ಕೊಳಂಗಿಲ್ಲ. ಹೇಳ್ಬೇಕಂತಂದ್ರೆ ಅವರು ಫೀಲ್ ಮಾಡ್ಕೋತಿರ್ತಾರೆ ಅವಾಗ ಅವಾಗ ಎಲ್ ಎಲ್ಲರೂ ಮಮ್ಮಿ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಅದನ್ನೆಲ್ಲ ನೋಡಿ ಅವ್ರು ಫೀಲ್ ಮಾಡ್ಕೋತಿರ್ತಾರೆ. ಬಟ್ ನಾನು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ ಅಂತ ಅವ್ರ ಮುಂದೆ ಇರ್ತೇನೆ. ಬಟ್ ನನಗೆ ಒಳಗಿನ ನೋವು ಒಳಗಿದ್ದೇ ಇರ್ತೈತಿ, ಎಲ್ರಿಗೂ ಅದು ಇದ್ದೇ ಇರ್ತೈತಿ, ಕಾಮನಾಗಿ ಕಾಡೇ ಕಾಡ್ತಿರ್ತೈತಿ. ಬಟ್ ಅವ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳುವಾಗ ನಾ ಅದನ್ನು ಪದೇ ಪದೇ ತೋರಿಸ್ಕೊಳಕ್ಕೆ ನನಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಆದಷ್ಟು ನಾನು ನಕ್ಕೋತಾನೆ ಇರ್ತೇನೆ. ಮತ್ತು ಇವ ಅವ್ರು ಏನು ಮಾಡಿದ್ರು ಅದನ್ನು ಸಹಿಸ್ಕೋತೇನೆ ನಾನು. ಜಾಸ್ತಿ ಯಾರ ಮುಂದೂ ಏನು ಹೇಳಕ್ಕೆ ಹೋಗಂಗಿಲ್ಲ. ಮತ್ತು ಒಂದು ಸಾರಿ ಏನಾದರೂ ಅವರಿಗೆ ಭಾಳ ಸಿಟ್ಟು ಬಂದಾಗ ಆಗಿರ್ಬೋದು, ರೊಕ್ಕದ್ದು ಅದು ಇದು ಪ್ರಾಬ್ಲಮ್ ಬಂದಾಗ ಆಗಿರ್ಬೋದು, ಸ್ವಲ್ಪ ನನ್ನ ಜೊತೆ ಸಿಟ್ಟು ಮಾಡ್ಕೋತಾರೆ. ಅವ್ರಿಗಿಂತ ಹೆಚ್ಚಾಗಿ ನಾನು ಸಿಟ್ಟು ಮಾಡ್ಕೋತೇನೆ. ಹೇಳ್ಬೇಕಂತಂದ್ರೆ ಮೇನ್ ಹೇಳ್ಬೇಕಂತಂದ್ರೆ ನಂಗೆ ಟೈಮ್ ಕೊಡೋಂಗಿಲ್ಲ ಅನ್ನೋದಕ್ಕಾಗಿ ನಾ ಸಿಟ್ಟು ಮಾಡ್ಕೋತೀನಿ. ಆದರೆ ಒಂದೆರಡು ದಿನಕ್ಕೆ ಒಂದು ದಿನಕ್ಕೆ ಅಷ್ಟೇ ಮುಗೀತು ಅವರೆಲ್ಲ. ನಾನು ಸುಮ್ಮನೆ ಆಗ್ತೀನಿ, ಅವರು ಸುಮ್ಮನೆ ಆಗಿಬಿಡ್ತಾರೆ. ಹಿಂಗೆ ಹೋಗಾತೈತಿ ಲೈಫ. ಇನ್ನೂ ಮೂರು ವರ್ಷ ಅಲ್ಲ ನೂರು ವರ್ಷ ಆದ್ರೂ ಹಿಂಗೆ ಹೋಗ್ತೈತಿ ಲೈಫ. ಇಷ್ಟ ಚೆನ್ನಾಗಿ ನಕ್ಕೋತನ ಹೋಗಲಿ ಅಂತನ ಆ ದೇವ್ರ ಕಡೆ ಕೇಳ್ಕೊತೇನೆ ನಾನು. ಆದಷ್ಟು ಎಲ್ರಿಗೂ ಖುಷಿ ಸಿಗಲಿ, ನಮ್ಮಿಂದ ಎಷ್ಟು ನೋವಾಗೈತಲ್ಲ ಅಷ್ಟು ಖುಷಿ ಸಿಗಲಿ. ಆಯ್ತಪ್ಪ ಅವ್ರು ಚಲೋ ಅದಾರ, ನಾವು ಚಲೋ ಇದ್ರೆ ಸಾಕಂತಂದು ಅವ್ರಿಗೇನು ಒಂದು ಸಮಾಧಾನ ಆಗಲಿ ಅಂತನ ದೇವ್ರ ಕಡೆ ಕೇಳ್ಕೊತೇನೆ ನಾನು. ಇನ್ನೇನು ಖುಷಿ ದೊಡ್ಡಾಕೆ ಆದ್ಲು. ಅದಾದಮೇಲೆ ಇನ್ನು ಒಂದು ಯಾವುದೋ ಪಾಪು ಆಗಲಿ, ಇನ್ನೊಂದು ನೆಕ್ಸ್ಟ್ ಪಾಪುನು ಆರಾಮಾಗಿ ಹಿಂಗೆ ಖುಷಿ ಖುಷಿಯಾಗೇನ ಚೆನ್ನಾಗೇನ ಆರೋಗ್ಯವಾಗಿ ಹುಟ್ಟಲಿ ಅಂತಲೇ ಕೇಳ್ಕೊತೆ ನಾನು. ಇನ್ನು ಯಾವುದೋ ವೀಡಿಯೋ ಒಳಗೂ ನಾನು ಜಾಸ್ತಿ ನನ್ನ ನೋವನ್ನ ಶೇರ್ ಮಾಡ್ಕೊಂಡಿರಲಿಲ್ಲ ಮತ್ತು ನಾನು ಇಷ್ಟು ಜಾಸ್ತಿ ಫೀಲ್ ಆಗಿರಲಿಲ್ಲ. ಖರೆ ಹೇಳ್ಬೇಕಂತಂದ್ರೆ ಇದೇ ವಿಡಿಯೋ ಒಳಗೇನೋ ಅನ್ನಿಸ್ತೈತಿ ನನಗೆ ಫೀಲ್ ಆಗುವಂಥ ವಿಷಯ ಇತ್ತು, ಹಾಗಾಗಿ ನಾನು ಫೀಲ್ ಆದೆ. ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡತ್ತೀನಿ. ಟಾಟಾ, ಬಾಯ್.